Sambar Pudi ಮಾಡೋದಕ್ಕೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ನಾನು ಒಂದೊಂದಾಗೆ ಹೇಳ್ತಾ ಬರ್ತೀನಿ. ಈ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ಒನ್ ಫೋರ್ತ್ ಕಪ್, ಕಾಲು ಕಪ್ಪಷ್ಟು
ಧನಿಯಾ ಒಂದು ಕೆ ಜಿ,
ಕಾಲು ಕೆ ಜಿ ಜೀರಿಗೆ,
ಒಂದು ಕಟ್ಟು ಕರ್ಬೇವಿನ ಸೊಪ್ಪು, ಒನ್ ಫೋರ್ತ್ ಕಪ್ಪು ಗಸಗಸೆ ಮತ್ತು ಮೆಂತ್ಯ, ಸಾಸಿವೆ, ತೊಗರಿಬೇಳೆ, ಅಕ್ಕಿ ಎಲ್ಲ ಒಂದೇ ಮೆಷರ್ಮೆಂಟಲ್ಲಿ. ಇಲ್ಲಿ ನಾನು ಮೆಣಸುಕಾಳು, ಹೆಸರು ಕಾಳು, ಹಳಸಂದೆ ಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರು ಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು ತೊಗೊಂಡಿದ್ದೀನಿ. ಎಲ್ಲ ಒನ್ ಫೋರ್ತ್ ಕಪ್ ಇರಬೇಕು. ಅರಿಶಿನ ಕೊಂಬು ಅದನ್ನು ಕಟ್ ಮಾಡಿ ಹಾಕೋಬೇಕು. ಅನಾನಸ್ ಹೂವು, ಮರಾಠಿ ಮೊಗ್ಗು, ಏಲಕ್ಕಿ, ಚಕ್ಕೆ, ಲವಂಗ, ಕಲ್ಲು ಹೂವು.
ಧನಿಯಾ ಕಾಳು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ, ಈ ಥರ ಹುರ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಧನಿಯಾ ಹಾಕ್ಕೊಂಡು ಈ ಥರ ಹುರ್ಕೊಳ್ಳಿ. ಎಣ್ಣೆ ಮಾತ್ರ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಇಷ್ಟಾಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಇದಕ್ಕೆಲ್ಲ ಹುರಿಯೋದಕ್ಕೆ ದಪ್ಪ ತಳ ಪಾತ್ರೆನೇ ತೊಗೋಬೇಕು. ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮ್ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲ ಈ ಥರ ಬೌಲ್ಗೆ ಹಾಕ್ತಾ ಬರ್. ಈಗ ಕಾಲು ಕೆ ಜಿ ಜೀರಿಗೆ, ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಡ್ರೈ ರೋಸ್ಟ್ ಮಾಡ್ಕೋ. ನೋಡಿ, ಜೀರಿಗೆ ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಎಲ್ಲ ಒಂದೊಂದೇ ಈ ಥರ ಹುರಿತಾ ಬರಬೇಕು, ತೆಗೆದಿಟ್ಕೊಂಬಿಡಿ. ಇವಾಗ ಈಗ ಕಡಲೆಬೇಳೆ ನೋಡಿ, ಈ ಥರ ಕೆಂಪಗಾಗಿರಬೇಕು, ಒಂದೇ ಥರ ಆಗಿರಬೇಕು. ಈಗ ತೆಗೆದಿಟ್ಕೊಂಬಿಡಿ. ನೋಡಿ, ಒಂದೊಂದೇ ಹುರಿತಾ ಹುರಿತಾ ಇದಕ್ಕೆ ಹಾಕೊತಾ ಬರಬೇಕು. ಈಗ ಉದ್ದಿನಬೇಳೆ, ಇದನ್ನು ಅಷ್ಟೇ ಕೆಂಪು ಹುರಿತಾ ಬನ್ನಿ. ಒಂದೇ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಬರಬೇಕು. ನೋಡಿ, ಈ ಥರ ಕೆಂಪಗಾಗಿರಬೇಕು, ತೆಗೆದಿಟ್ಕೊಂಬಿಡಿ. ಈಗ ಕಡಲೆಕಾಳು, ಇದನ್ನು ಅಷ್ಟೇ ಈವನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಹೊಟ್ಟು ಈ ಥರ ಬಿಟ್ಕೊತಾ ಬರುತ್ತೆ. ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ನೋಡಿ, ಈ ಥರ ಬಾಯಿ ಬಿಟ್ಕೋಬೇಕು ಈ ಥರ ಕಡಲೆಕಾಳು, ಆವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಎಲ್ಲ ಒಂದೊಂದೇ ಈ ಥರ ಹಾಕ್ಕೊತ. ಈಗ ಹಳಸಂದೆ ಕಾಳು, ಇದನ್ನು ಅಷ್ಟೇ ಕೆಂಪಗೆ ಹುರ್ಕೊತಾ ಬನ್ನಿ. ಎಲ್ಲ ಒಂದೇ ಫ್ಲೇಮಲ್ಲಿ ಹುರಿತಾ ಬರಬೇಕು. ಈ ಹುರಿತಾ ಇದ್ದಂಗೆ ಈ ಬೌಲಿಗೆ ಹಾಕ್ಕೊತಾ ಬನ್ನಿ. ನೋಡಿ, ಹಿಂಗಾಗಿರಬೇಕು. ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಈಗ ಹುರುಳಿಕಾಳು, ಇದನ್ನು ಅಷ್ಟೇ ಕೆಂಪಗೆ ಹುರ್ಕೊಳ್ಳಿ. ನೋಡಿ, ಚಿಟಾಪಟ ಅಂತಿದೆ. ಈ ಥರ ಊದಬೇಕು, ಈ ಥರ ಕೆಂಪಗಾಗಬೇಕು. ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಹೆಸರು ಕಾಳು, ಇದನ್ನು ಅಷ್ಟೇ ಕೆಂಪಗೆ ಹುರ್ಕೊಳ್ಳಿ.
ನೋಡಿ, ಇಷ್ಟು ಕೆಂಪಗಾಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಈಗ ತೊಗರಿಬೇಳೆ, ಇದನ್ನು ಅಷ್ಟೇ ಕೆಂಪು ಹುರ್ಕೋಬೇಕು. ಒಂದೇ ಫ್ಲೇಮಲ್ಲಿ ಹುರ್ಕೊಳ್ಳಿ. ಬಾಣಲಿ ಬಿಸಿ ಇರುತ್ತಲ್ಲ, ಬೇಗ ಬೇಗ ಆಗೋಗ್ಬಿಡುತ್ತೆ. ಎಲ್ಲನೂ ಒಂದೇ ಸತಿ ಹಾಕ್ಕೊಂಡು ಹುರಿಬಾರ್ದು. ಒಂದೊಂದೇ ಐಟಮ್ ಹಾಕ್ಕೊಂಡು ಈ ಥರ ಕೆಂಪಗೆ ಹುರ್ಕೊಳ್ಳಿ. ಒಂದು ಥರ್ಟಿ ಸೆಕೆಂಡ್ಸ್ ಆಗ್ತಾ ಬರುತ್ತೆ. ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೆ. ನೋಡಿ, ಇಷ್ಟು ಕೆಂಪಗಾಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಈಗ ಮೆಂತ್ಯಕಾಳು, ಇದನ್ನು ಅಷ್ಟೇ ಕೆಂಪು ಹುರ್ಕೋಬೇಕು. ನೋಡಿ, ಹೀಗೆ ಕೆಂಪಗಾಗಿರಬೇಕು, ತೆಗೆದಿಟ್ಕೊಂಬಿಡಿ. ಈಗ ಅಕ್ಕಿ, ಇದನ್ನು ಅಷ್ಟೇ ಕೆಂಪು ಹುರ್ಕೊಳ್ಳಿ. ಇದ್ರ ಜೊತೆಗೇನೆ ಈಗ ಗಸಗಸೆನೂ ಹಾಕೊಂಬಿಡಿ. ಅವಾಗ ಚೆನ್ನಾಗಿ ಫ್ರೈ ಆಗುತ್ತೆ, ಎರಡೂ ಬೇಗ ಆಗೋಗ್ಬಿಡುತ್ತೆ. ನೋಡಿ, ಇಷ್ಟು ಕೆಂಪಗಾಗಿದ್ರೆ ಸಾಕು. ನಾನಿಲ್ಲಿ ಊಟದ ಅಕ್ಕಿನೇ ತೊಗೊಂಡಿರೋದು. ಇಷ್ಟಾಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ನೋಡಿ, ಎಲ್ಲ ಈ ಥರ ಹಾಕ್ಕೊತಾ ಬರಬೇಕು. ಈಗ ಮೆಣಸುಕಾಳು ಇಷ್ಟಾಗಿದ್ರೆ ಸಾಕು, ಹಾಕ್ತಾ ಬನ್ನಿ. ಇದಕ್ಕೆ ಸಾಸಿವೆ, ಬಾಣಲಿ ಬಿಸಿ ಇರುತ್ತಲ್ಲ, ಬೇಗ ಚಿಟಪಟ ಅಂದ್ಬಿಡುತ್ತೆ. ತೆಗೆದಿಟ್ಕೊಂಬಿಡಿ. ಇಷ್ಟಾಗಿದ್ರೆ ಸಾಕು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಆಮೇಲೆ ಅನಾನಸ್ ಹೂವು, ಕಲ್ಲು ಹೂವು ಎಲ್ಲ ಹಾಕ್ಕೊಂಡು ಇದನ್ನು ಅಷ್ಟೇ ಬೆಚ್ಚಗೆ ಹುರ್ಕೋಬೇಕು. ಘಮ್ ಅಂತ ವಾಸನೆ ಬರುತ್ತೆ ಗೊತ್ತಾ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಿದು. ಬಾಣಲಿನೂ ಬಿಸಿ ಇರುತ್ತೆ, ಸೊ ಬೇಗ ಆಗೋಗುತ್ತೆ. ಹೀಗೆ ಹುರಿತಾ ಬನ್ನಿ. ಇದು ಎಸ್ಪೆಷಲಿ ಎಣ್ಗಾಯಿಗೆ ಮತ್ತು ಪಲ್ಯಕ್ಕೆ ಈ ಪುಡಿ ಮತ್ತು ಮೊಸಪ್ಪಗೆಲ್ಲ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ದಾವಣಗೆರೆ ಮತ್ತು ಏನಂತೀರ ಚಿತ್ರದುರ್ಗ, ಹರಿಹರ ಆ ಸೈಡಲ್ಲೆಲ್ಲ ಈ ಪುಡಿ ಮಾಡ್ತಾರೆ, ಗಟ್ಟು ಸಾಂಬಾರು ಪುಡಿ ಅಂತ. ನಮ್ಮಮ್ಮ ಬಂದ್ಬಿಟ್ಟು ಫ್ರಮ್ ಚಿತ್ರದುರ್ಗ, ಅವ್ರ ತವ್ರ ಮನೆ ಬಂದ್ಬಿಟ್ಟು ಚಿತ್ರದುರ್ಗ. ನಂದು ಇನ್ನೊಂದು ಸಾರಿನ ಪುಡಿ ಇದೆ, ಅದು ನಮ್ಮ ಅಜ್ಜಿ,
ನಮ್ಮ ತಂದೆಯವರ ತಾಯಿ ಬಂದು.
ಅವ್ರು ಬಂದ್ಬಿಟ್ಟು ಬೈಸಂದ್ರ, ಅಂದರೆ ಬೆಂಗಳೂರು. ಆ ಸಾರಿನ ಪುಡಿನೂ ಸಹ ನಾನು ಶೇರ್ ಮಾಡಿದ್ದೀನಿ. ಇದು ಗಟ್ಟು ಸಾಂಬಾರು ಪುಡಿ, ನಮ್ಮ ಅಜ್ಜಿ ಊರಜ್ಜಿ ಚಿತ್ರದುರ್ಗ, ಈ ಸಾಂಬಾರು ಪುಡಿ ಅಂದರೆ ಇದು ಗಟ್ಟು ಸಾಂಬಾರು ಪುಡಿ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಮೊಸಪ್ಪಿಗೆ ಇದನ್ನು ಹಾಕಿದ್ರೇ ರುಚಿ ಬರೋದು. ಸೊ ಇಷ್ಟಾಗಿದ್ದರೆ ಸಾಕು, ತೆಗೆದಿಟ್ಕೊಂಬಿಡಿ. ಯಾಕಂದರೆ ಬಾಣಲಿ ಬಿಸಿ ಇರುತ್ತಲ್ಲ, ಜಾಸ್ತಿ ರೋಸ್ಟ್ ಮಾಡಬಾರ್ದು, ಸೀದಿಸ್ಬಾರ್ದು ಯಾವುದನ್ನು. ಹದವಾಗೆ ಈ ಥರ ಹುರ್ಕೋಬೇಕು. ಯಾವುದಕ್ಕೂ ಎಣ್ಣೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ತೆಗೆದಿಟ್ಕೊಂಬಿಡಿ, ಇಷ್ಟಾಗಿದ್ರೆ ಸಾಕು. ಈಗ ಒಂದು ಬಟ್ಲಷ್ಟು ಕರ್ಬೇವಿನ ಸೊಪ್ಪು, ಇದು ಚೆನ್ನಾಗಿ ತೊಳೆದ್ಬಿಟ್ಟು ನೆರಳಲ್ಲೇ ನಾನು ಒಣಗಿಸಿದ್ದೀನಿ ನಾನು. ನೋಡಿ, ಈ ಥರ ಒದ್ದೆ ಏನೂ ಇರಬಾರ್ದು, ಈ ಥರ ಹುರ್ಕೋಬೇಕು. ಇದನ್ನು ಅಷ್ಟೇ ಕ್ರಿಸ್ಪಿ ಆಗಬೇಕು.
ನೋಡಿ, ಕರ್ಬೇವಿನ ಸೊಪ್ಪಲ್ಲಿ ನೀರಿನ ಅಂಶ ಇರಬಾರ್ದು. ಈ ಥರ ಹಿಂಗೆ ಪ್ರೆಸ್ ಮಾಡಿದೆ ಚಿಟ ಚಿಟ ಅನ್ನತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರಿಬೇಕಿದು. ನೋಡಿ, ಅದು ನೀರಿನ ಅಂಶ ಎಲ್ಲ ಹೋಗಿದೆ. ಹೀಗಾಗಿರ್ಬೇಕು. ಇಷ್ಟ ಆಗಿದ್ರೆ ತೆಗೆದಿಟ್ಕೊಂಬಿಡಿ. ನೋಡಿ, ಅರ್ಶಿನದ ಕೊಂಬನ್ನು ಈ ಥರ ಒಂದು ಏಟ್ ಹಾಕಬೇಕು. ನೋಡಿ, ಆ ಥರ ಪೀಸಸ್ ಹಾಕಬೇಕು. ಈಗ ಜಜ್ಜಿಟ್ಕೊಂಡಿರೋಂಥ ಅರ್ಶಿನದ ಕೊಂಬು ಹಾಕೊಳ್ಳಿ. ಇದನ್ನು ಅಷ್ಟೇ ಫ್ರೈ ಮಾಡ್ಕೋಬೇಕು, ಬೆಚ್ಚಗಾಗಬೇಕು. ಇದನ್ನು ನೀವು ಮಿಕ್ಸಿಲಿ ಮಾಡೋಕ್ಕಾಗೋದಿಲ್ಲ, ಮಿಲ್ಲಿಗೆ ಹಾಕಬೇಕು. ನೀವು ಮಿಕ್ಸಿಗೆ ಮಾಡ್ಕೊಳ್ಳೋಂಗಿದ್ರೆ ಕಾಲು ಕೆ ಜಿ ಧನಿಯಾ ಅಳತೆಯಲ್ಲಿ ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ತಾ ಬರಬೇಕು. ಈ ಗರಂ ಮಸಾಲೆ ಎಲ್ಲ ಒಂಚೂರು ಚೂರೇ ಹಾಕ್ತಾ ಬರಬೇಕು. ಅವಾಗ ಬೇಕಾದರೆ ಮಿಕ್ಸಿಲಿ ಮಾಡ್ಕೋಬೋದು. ಆಮೇಲೆ ಅರ್ಶಿನದ ಕೊಂಬು ಹಾಕ್ಕೊಳ್ಳಿಕ್ಕೆ ಹೋಗ್ಬಿಡಿ, ಅರ್ಶಿನದ ಪುಡಿ ಹಾಕ್ಕೊಳ್ಳಿ ನೀವು ಮಿಕ್ಸಿಲಿ ಮಾಡೋ ಹಾಗಿದ್ರೆ. ನೋಡಿ, ಇಷ್ಟ ಆಗಿದ್ರೆ ಸಾಕು. ಎಲ್ಲ ಒಂದು ದೊಡ್ಡ ಬೌಲ್ಗೆ ಹಾಕ್ಬಿಟ್ಟು ಈ ಥರ ಕಂಪ್ಲೀಟಾಗಿ ಕೂಲ್ ಆಗಕ್ಕೆ ಬಿಡಬೇಕು. ನೋಡಿ, ಈ ಥರ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಈ ಥರ ಬಿಡ್ತೀನಿ ನಾನು, ಒಂದೆರಡು ಗಂಟೆ ಆದರೂ ಅವ ಇದು ಬೆವಿಬಾರ್ದು. ಇದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ಏನಾಗುತ್ತೆ, ನೀವು ವರ್ಷ ಇಡೀ ಇಟ್ಟರೂ ಸಹ ಹುಳ ಬೀಳೋದಿಲ್ಲ. ಈ ಥರ ಒಂದೆರಡು ಗಂಟೆ ಈ ಥರ ಬಿಸಿಲಲ್ಲಿ ಬಿಡಿ. ನೋಡಿ, ಈ ಥರ ಡಬ್ಬಕ್ಕೆ ಹಾಕಿ ಈ ಥರ ಒಣಗಿಸ್ಕೋಬೇಕು. ಈ ಥರ ಗಲಗಲ ಅಂತಿರಬೇಕು. ಆಮೇಲೆ ಮಿಲ್ಲಿಗೆ ಹೋಗಿ ಹಾಕ್ಸ್ಕೊಂಬರ್ಬೇಕು.
ನೋಡಿ, ಬೇಳೆ ತಗೊಂಡು ಹೋಗಿರ್ಬೇಕು ಮಿಲ್ಲಿಗೆ. ಕೊನೆಯಲ್ಲಿ ಬರುತ್ತೆ ನೋಡಿ ಈ ಥರ. ಈ ಬೇಳೆ ಹಾಕಿದ್ರೆ ಇದ್ರ ಜೊತೆನೆ ಈ ಥರ ಖಾರದ ಪುಡಿ ಎಲ್ಲ ಬಂದ್ಬಿಡುತ್ತೆ. ಫ್ಲೋರ್ ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದಿದ್ದೀವಿ. ಈ ಬಂದಿದ ತಕ್ಷಣ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗಕ್ಕೆ ಬಿಡಬೇಕು. ಕ್ಯಾಪ್ ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಇದು ಇದು ಬಾಕ್ಸ್ ಇದಿರುತ್ತಲ್ಲ, ಕ್ಯಾಪ್ ಹಾಕಬಾರ್ದು. ಈ ಥರನೇ ಒಂದು ಎರಡು ಮೂರು ಅವರ್ ಹೀಗೇ ಬಿಟ್ಬಿಡಿ ಕೂಲ್ ಆಗೋದಕ್ಕೆ. ಇಲ್ಲಾಂದರೆ ಒಂದು ಪೇಪರ್ ಮೇಲೆ ಹಾರಾಕಕ್ಕೆ ಬಿಟ್ಬಿಡಬೇಕು.
ಈ ಥರ ಪೇಪರ್ ಮೇಲೆ ಸ್ವಲ್ಪ ತೆಳುವಾಗಿ ಈ ಥರ ಸ್ವಲ್ಪ ಹೊತ್ತು ಕೂಲಾಗಿ ಬಿಡಬೇಕು. ತಂದಿದ ತಕ್ಷಣ ನೀವು ಬಾಕ್ಸಲ್ಲಿ ಮುಚ್ಚಬಾರ್ದು, ಕಪ್ಪಗಾಗೋಗ್ಬಿಡುತ್ತೆ. ಈ ಥರ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಒಂದು ಸ್ಟೀಲ್ ಬಾಕ್ಸಲ್ಲಿ ಅಥವಾ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೋಬೋದು. ಇದಕ್ಕೆ ಒಂದೆರಡು ಸ್ಪೂನು ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ. ಈವನ್ ಪಲಾವ್ಗೂ ಸಹ ಇದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಈ ಈ ಸಾಂಬಾರು ಪೌಡ್ರು ಒಂದಿದ್ರೆ ಸಾಕು, ನಿಮ್ಗೆಲ್ಲ ರೆಸಿಪಿಗೂ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಆಗಿರಬೇಕು.